ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಪದಗಳ ಅಕ್ಷರಗಳನ್ನು ಹೇಗೆ, ಅಂದರೆ ಒಂದು ಪದ ಇರ್ತದೆ, ಅದನ್ನು ಹೇಗೆ ಸ್ಪ್ಲಿಟ್ ಮಾಡುದು ಅಂತ. ಪದಗಳ ಅಕ್ಷರಗಳನ್ನು ಬಿಡಿಸಿ ಬರೆಯುವುದು, ಅಕ್ಷರಗಳನ್ನು ಬಿಡಿಸಿ ಬರೆಯುವುದು. ಇದು ಬೇಸಿಕ್ ಥಿಂಗ್ ಕೂಡ, ಎಲ್ಲ ಮಕ್ಕಳಿಗೆ ಕೂಡ ಹೆಲ್ಪ್ ಆಗುವಂಥದ್ದು. ಪದಗಳ ಅಕ್ಷರಗಳನ್ನು ಬಿಡಿಸಿ ಬರೆ ಅಂದರೆ split the character, word character. Okay, so I am explaining both Kannada and English. ನಾನು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡುವಾಗ ನಿಮಗೆ ಅದು ಈಸಿಯಾಗಿ ವರ್ಡ್ಸ್ಗಳನ್ನು ಹೇಗೆ ಡಿವೈಡ್ ಮಾಡುವುದು ಅಂತ ಗೊತ್ತಾಗ್ತದೆ. ನೀವು ಡಿಸ್ಪ್ಲೇಯಲ್ಲಿ ಕಾಣ್ತಾ ಇದ್ದೀರಲ್ವಾ, ಅದರ ವರ್ಡ್ಸ್ಗಳಿದು. ಗ್ರೇಡ್ ಸೆಕೆಂಡಿಂದ ನಾನೊಂದು ಪೇಜಿಂದ ತಗೊಂಡಿದ್ದೇನೆ. ಸೊ ನೀವು ನೋಡ್ಕೊಳ್ಳಿ, ಎಲ್ರಿಗೂ ಕೂಡ ಇದು ಇಂಪಾರ್ಟೆಂಟೇ, ಬೇಸಿಕ್ ಥಿಂಗ್ ಇದು. ಫಸ್ಟ್ ವರ್ಡ್ is ಸಮಯ. ನೋಡಿ ಡಿಸ್ಪ್ಲೇಯಲ್ಲಿ ನೋಡಿ ಕಾಣ್ತಾ ಇದೆ ಅಲ್ವಾ, ಅದುವೇ ಅದೇ ಪೇಜ್, ಪೇಜ್ ನಂಬರ್ 22 ಅನ್ನೋದು ಸಮಯ. ಇರಲಿ, ಅದಿರಲಿ, ನೀವು ಬೇಸಿಕ್ ಥಿಂಗ್ ಅಂತ ನೀವು ಇದನ್ನು ಫಾಲೋ ಮಾಡ್ಬೋದು. ಎಸ್, ಸಮಯ. ಇದನ್ನು ಹೇಗೆ ನಾವು ಡಿವೈಡ್ ಮಾಡುವುದು? How to divide this word, very very important also. ಸಮಯ ಮೀನ್ಸ್ ಟೈಮ್. ಓಕೆ, ಸಮಯ ಮೀನ್ಸ್ ಟೈಮ್. ಜಸ್ಟ್ ಮೀನಿಂಗ್ ಅನ್ನು ಕೂಡ ಹೇಳ್ತಾ ಇದ್ದೇನೆ ನಾನು. ಸಮಯ ಯಾವ ತರ ಬರೆಯುವುದು? ಸ್ ಪ್ಲಸ್, ಇಲ್ಲಿ ಸ ಅಂದ್ರೆ ತಲೆ ಕಟ್ಟು, ಅಂದ್ರೆ ಫಸ್ಟ್ ಕ್ಯಾರೆಕ್ಟರ್ ಅಲ್ವಾ ಇದು. ಸ ಅಂತ ಅಂದ್ರೆ ಜಸ್ಟ್ ಡೈರೆಕ್ಟ್ ಮೇಲೆ ಇದೆ ಅಲ್ವಾ, ಸ್ ಪ್ಲಸ್ ಆ ಆಗುತ್ತೆ ಸ, ಕೊಮ ಅಂತ ಹಾಕ್ಬೇಕು. ಒಂದು ಕ್ಯಾರೆಕ್ಟರ್ ಆಯ್ತು. After that one comma. Then ಮಾವನ್ ಯಾವ ತರ ಡಿವೈಡ್ ಮಾಡುದು? ಮ ಪ್ಲಸ್ ಆ, ಫಸ್ಟ್ ಕ್ಯಾರೆಕ್ಟರ್ ಅಲ್ವಾ, ಸೊ ಆದಿಂದ ಅಹದವರೆಗೆ ಇರುವಂತದ್ದನ್ನು ನಾವು ಗುಣಿತಾಕ್ಷರಗಳ ಮೂಲಕ ಈ ತರ ಡಿವೈಡ್ ಮಾಡುದು. Okay, so how to divide the word ಮ? ಮ ಪ್ಲಸ್ ಆ. ಯಾ ಆಲ್ಸೋ ಕೋಮಾ, you ಈ ತರ ಬರೆಯುವುದು, ಪ್ಲಸ್ ಆ. ಗೊತ್ತಾಯ್ತಲ್ವಾ ಯಾವ ತರ ಬರೆಯುವುದು ಅಂತ? ಎಸ್, ಸ್ ಪ್ಲಸ್ ಆ, ಮ ಪ್ಲಸ್ ಆ, you plus ಅ, ಸಮಯ. ಈ ತರ ಡಿವೈಡ್ ಮಾಡುದು. ಸಮಯ ಅಂದ್ರೆ ಏನು? ಟೈಮ್. ಸೆಕೆಂಡ್ ಒನ್ ಚಾಲಕ. ಚಾಲಕ ಅಂದ್ರೆ ಡ್ರೈವರ್. ಓಕೆ, ಚಾಲಕ ಅಂದ್ರೆ ಡ್ರೈವರ್. ಎಸ್, ಯಾವ ತರ ಡಿವೈಡ್? ಚಾ, ಸೆಕೆಂಡ್ ಕ್ಯಾರೆಕ್ಟರ್ ಚ, ಚಾ ಅಂತ ಇದೆ ಅಲ್ವಾ, ಚಾವನ್ನು ಯಾವ ತರ ಡಿವೈಡ್ ಮಾಡುದು? ಚ ಪ್ಲಸ್ ಆ, ಅ, ಆ, ಚ ಪ್ಲಸ್ ಆ ಆಯಿತು, ಕೋಮ ಹಾಕಬೇಕು. ಲಾವನ್ನು ಯಾವ ಥರ? ಲ ಪ್ಲಸ್ ಇದು ಲ first character, so you have to write a character, first character. Then ಕ ಅಗೇನ್, ಕ ಪ್ಲಸ್ ಅ, ಚಾಲಕ. ಅರ್ಥ ಆಯ್ತಲ್ವಾ? ಒನ್ಸ್ ನಿಮಗೆ ಇದೆಲ್ಲ ಗೊತ್ತಾದರೆ ಎವ್ರಿ ಕ್ಯಾರೆಕ್ಟರ್ ಡಿವೈಡ್ ಮಾಡೋದು ಈಸಿ. ಕಿಟಕಿ. ಕಿಟಕಿ ಅಂದ್ರೆ ಏನು? ವಿಂಡೋ. ಓಕೆ, ಕಿಟಕಿ ಅಂದರೆ ವಿಂಡೋ. ಯಾವ ಥರ ಡಿವೈಡ್ ಮಾಡೋದು? ಕ ಪ್ಲಸ್ ಇ, ಕಿ ಅಲ್ವಾ? ಕ ಕ ಕಿ, ಥರ್ಡ್ ಕ್ಯಾರೆಕ್ಟರ್. ಸೊ ಕ ಪ್ಲಸ್ ಇ, ಆ ಆ ಇ. ಓಕೆ, ಕ ಪ್ಲಸ್ ಇ ಕಿ, ಕೊಮ ಟ, ಟ ಪ್ಲಸ್ ಆ first character, comma again ಕಿ ಸೇಮ್, ಕ ಪ್ಲಸ್ ಇ, ಕಿಟಕಿ, ವಿಂಡೋ. ಫೋರ್ತ್ ಒನ್ ದೀಪ. ನೋಡಿ, ಇದು ದೀಪ ಅಂದ್ರೆ ಏನು? ಲ್ಯಾಂಪ್, ಹಣತೆ. ಓಕೆ, ದೀಪ. The plus ಇಲ್ಲಿ ದೀರ್ಘ ಇದೆ ಅಲ್ವಾ? ದೀ ಅಲ್ವಾ ಇದು? ದೀ ಎಷ್ಟನೇ character? The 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 the, fourth one. So ಆ ಆ ಇ ಈ, ಈ ಕ್ಯಾರೆಕ್ಟರ್ the, then ಕೊಮ ಪ ಪ್ಲಸ್ ಅ. ಯಾಕೆ? ಇದು ಫಸ್ಟ್ ಕ್ಯಾರೆಕ್ಟರ್ ಪ, ದೀಪ. ಫಿಫ್ತ್ ಒನ್ ಬುಗುರಿ. ಬು ಗು ರಿ. ಬುಗುರಿ ಅಂದ್ರೆ ಏನು? Spinning top. Okay, spinning toy also. Yes, ಹೇಗೆ ಡಿವೈಡ್ ಮಾಡುವುದು? ಬ ಪ್ಲಸ್ ಇಲ್ಲಿ ಬು ಅಲ್ವಾ? ಬು ಪ್ಲಸ್ ಉ ಆಗ್ತದೆ. Then ಗು, ಗ ಪ್ಲಸ್ ಉ ಅಗೇನ್, ಕೊಮ ರಿ ಅಂತ ಇದ್ರೆ ರ ಪ್ಲಸ್ ಇ, ರಾ ರಾ ರಿ ಕ್ಯಾರೆಕ್ಟರ್. ಸೊ ಈ ಕ್ಯಾರೆಕ್ಟರ್ ಬಂತು. ಎಸ್, ಬುಗುರಿ. ಸೊ ಈಗ ರೀಡ್ ಮಾಡೋದನ್ನು ಅಗೇನ್ ನೋಡ್ಕೊಳ್ಳಿ ಒಮ್ಮೆ. ಸ್ ಪ್ಲಸ್ ಅ, ಮ ಪ್ಲಸ್ ಅ, you plus ಅ, ಸಮಯ. ಚಾಲಕ, ಚ ಪ್ಲಸ್ ಆ, ಲ ಪ್ಲಸ್ ಅ, ಕ ಪ್ಲಸ್ ಅ, ಕ. Then ಕಿಟಕಿ, ಕಿ, ಕ ಪ್ಲಸ್ ಇ ಟ, ಟ ಪ್ಲಸ್ ಅ ಕಿ, ಕ ಪ್ಲಸ್ ಇ. ದೀಪ, the plus E the, ಪ, ಪ ಪ್ಲಸ್ ಅ ಪ.
ಬು, ಬ ಪ್ಲಸ್ ಉ ಬು, ಗ ಪ್ಲಸ್ ಉ ಗು, ರ್ ಪ್ಲಸ್ ಇ ರಿ. ಎಸ್, ನೆಕ್ಸ್ಟ್ 5 ವರ್ಡ್ಸ್ ನೋಡ್ಕೊಳ್ಳಿ. So the sixth one is, don't forget to click the bell icon. Please subscribe my channel also. Next one is ಮೂಲ. This is ಮೂ character. ಮೂಲ means source. Okay, so how to divide ಮೂ character? M plus ಊ. Okay, ಮೂ ಲ, comma ಲ plus a. Then eighth one, ಹೃದಯ. ಹೃದಯ means heart. Okay, ಹೃದಯ means heart. H plus ರ್. Okay, U after that ರ್. Hr here there is, so I written hu plus r, then d plus a the, then u plus a ya. Easy ಆಗಿದೆ ಎಲ್ಲ. ಹೃದಯ over, right? Next one, sorry, here there is seventh number. Okay, number 7. Eighth one, ಬೆಲೆ. ಬೆಲೆ. ಬೆಲೆ means price value. Yes. B plus A, be. B plus A, be. Okay, comma, L plus A, le. Very easy. Then ninth one, ಹೇಳು. ಹೇಳು means tell. ಹೇಳು means tell. H plus A, ಳು plus ಉ, ಳು plus ಉ, ಳು, ಹೇಳು. ಲಾಸ್ಟ್ ಒನ್, ರೈತ. Okay, see here, ರೈತ. ರೈತ means farmer. Farmer. Rai. How to write Rai? Rai. ರ್ plus I, Rai. ರ್ ಪ್ಲಸ್ I, Rai, ಕೊಮ ತ, ತ ಪ್ಲಸ್ ಆ, ತ. ಎಷ್ಟು ಈಸಿ ನೋಡಿ ವರ್ಡ್ಸ್ಗಳನ್ನು ನೀವು ಡಿವೈಡ್ ಮಾಡಿ ನಿಮಗೆ ಸುಲಭದಲ್ಲಿ ಮಾರ್ಕ್ಸ್ಗಳು ಕೂಡ ಸಿಗ್ತಾ ಹೋಗ್ತದೆ. ಮೂ, ಮು ಪ್ಲಸ್ ಊ, ಲ, ಲ ಪ್ಲಸ್ ಅ, ಹೃ, ಹ ಪ್ಲಸ್ ರ್, the, the plus ಅ, ಯ, you plus ಅ, ಬೆ, ಬ ಪ್ಲಸ್ ಎ, ಲೆ, ಲ ಪ್ಲಸ್ ಎ, ಹೇ, ಹ ಪ್ಲಸ್ ಎ, ಳು, ಳು ಪ್ಲಸ್ ಉ, ರೈ, ರು ಪ್ಲಸ್ I, ತ, ತ ಪ್ಲಸ್ ಅ.
ಮೂಲ ಹೃದಯ ಬೆಲೆ ಹೇಳು ರೈತ. ಎಸ್, ಇದು ಇವತ್ತಿನ ಚಾನಲ್ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋ ಆಗಿರ್ತದೆ. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಕ ತಲೆಕಟ್ಟು ಕ ಸಿಂಬಲ್ ವಿತ್ ಸಿಂಬಲ್ ಗುಣಿತಾಕ್ಷರ ಚಿಹ್ನೆಗಳನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಅದನ್ನು ಕೂಡ ನೀವು ನೋಡಿ ಕಲ್ತ್ಕೊಳ್ಬೋದು. Thank you for watching.